Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಒಂಬತ್ತು, ಸುತ್ತಳತೆಗಳು ಮತ್ತು ವಿಸ್ತೀರ್ಣ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಂಬತ್ತನೇ ಲೆಕ್ಕದಿಂದ ಹನ್ನೆರಡನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂಬತ್ತು, ಶಾದ್ಲೆ ನಲವತ್ನಾಲ್ಕು ಸೆಂಟಿಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ಅದನ್ನು ವೃತ್ತಾಕಾರಕ್ಕೆ ಭಾಗಿಸಿದ್ದಾಳೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ. ಇದೇ ತಂತಿಯನ್ನು ಚೌಕದ ಆಕಾರಕ್ಕೆ ಭಾಗಿಸಿದರೆ ಪ್ರತಿ ಬಾಹುವಿನ ಉದ್ದ ಎಷ್ಟು ಇರುತ್ತದೆ? ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣವನ್ನು ಆವೃತಗೊಳಿಸುತ್ತದೆ, ವೃತ್ತವೇ ಅಥವಾ ಚೌಕವೇ ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಫೈನ ಬೆಲೆಯನ್ನು ಇಪ್ಪತ್ತೆರಡು ಬೈ ಏಳು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಶಾದ್ಲೆ ನಲವತ್ನಾಲ್ಕು ಸೆಂಟಿಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ಅದನ್ನು ವೃತ್ತಾಕಾರಕ್ಕೆ ಭಾಗಿಸಿದ್ದಾಳೆ. ವೃತ್ತಾಕಾರಕ್ಕೆ ತಂತಿಯನ್ನು ಭಾಗಿಸಿದ್ದಾಳೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಬೇಕು. ಇದೇ ರೀತಿ ಈ ತಂತಿಯನ್ನು ಚೌಕಾಕಾರಕ್ಕೆ ಭಾಗಿಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟು ಇರುತ್ತದೆ ಮತ್ತು ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣವನ್ನು ಹೊಂದುತ್ತದೆ ಎಂದು ನಾವು ನೋಡಬೇಕು. ಶಾದ್ಲೆ ಭಾಗಿಸಿದ ತಂತಿಯ ಉದ್ದ ನಲವತ್ನಾಲ್ಕು ಸೆಂಟಿಮೀಟರ್ ಆಗಿದೆ. ಈಗ ನಾವು ತ್ರಿಜ್ಯವನ್ನು ಕಂಡುಹಿಡಿಯಬೇಕು. ತ್ರಿಜ್ಯವನ್ನು ಕಂಡುಹಿಡಿಯುವಾಗ ನಾವು ಸುತ್ತಳತೆಯ ಸೂತ್ರವನ್ನು ಉಪಯೋಗಿಸಬೇಕು. ಆದ್ದರಿಂದ ಇಲ್ಲಿ ತಂತಿಯ ಉದ್ದವೇ ಆ ಆಕೃತಿಯ ಸುತ್ತಳತೆಯಾಗಿದೆ. ಇಲ್ಲಿ ನಲವತ್ನಾಲ್ಕು ಸೆಂಟಿಮೀಟರ್ ತಂತಿಯ ಉದ್ದವಾಗಿದೆ ಮತ್ತು ಇದೇ ಈ ಆಕೃತಿಯ ಸುತ್ತಳತೆಯಾಗಿದೆ. ಈಗ ಸುತ್ತಳತೆ ಈಕ್ವಲ್ಸ್ ಟು ಸುತ್ತಳತೆ ಈಕ್ವಲ್ಸ್ ಟು ನಲವತ್ನಾಲ್ಕು ಸೆಂಟಿಮೀಟರ್. ಆದ್ದರಿಂದ ಸುತ್ತಳತೆಯ ಸೂತ್ರವನ್ನು ಉಪಯೋಗಿಸೋಣ. ಸುತ್ತಳತೆ equals to two pi R, ಅಂದರೆ ವೃತ್ತದ ಸುತ್ತಳತೆ equals to two pi R ಆಗಿದೆ. ಇಲ್ಲಿ ಸುತ್ತಳತೆಯನ್ನವರು ನಲವತ್ನಾಲ್ಕು ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ. ಆ ಅಳತೆಯನ್ನು ಬರೆಯೋಣ. ಎರಡಕ್ಕೆ ಎರಡು. ಇಲ್ಲಿ ಫೈನ ಬೆಲೆಯನ್ನವರು ಇಪ್ಪತ್ತೆರಡು ಭಾಗಿಸು ಏಳು ಎಂದು ತೆಗೆದುಕೊಳ್ಳಲು ಹೇಳಿದ್ದಾರೆ. ಇಪ್ಪತ್ತೆರಡು ಭಾಗಿಸು ಏಳು. ಆರ್ ಎಂದರೆ ತ್ರಿಜ್ಯ. ತ್ರಿಜ್ಯವನ್ನು ನಾವು ಈಗ ಕಂಡುಹಿಡಿಯಬೇಕು. ಇಲ್ಲಿ ಆರನ್ನು ಹಾಗೆ ಬರೆಯೋಣ. ನಲವತ್ನಾಲ್ಕು, ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಪಕ್ಕದಲ್ಲಿರುವ ಸಂಖ್ಯೆ ಏಳು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಭಾಗಿಸಿದ ಸಂಖ್ಯೆ ಗುಣಿಸುತ್ತದೆ. ಇಲ್ಲಿ ಗುಣಿಸಿದಂತಹ ಸಂಖ್ಯೆ ಭಾಗಿಸುತ್ತದೆ. ಇಲ್ಲಿ ಭಾಗಿಸಿದಾಗ ಎರಡು ಗುಣಿಸು ಇಪ್ಪತ್ತೆರಡು ಬಂತು, ಈಕ್ವಲ್ಸ್ ಟು ಉಳಿದಿದ್ದು ಆರ್. ಈಗ ನಾವು ನಲವತ್ನಾಲ್ಕನ್ನು ಏಳರಿಂದ ಗುಣಿಸೋಣ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ನಾಲ್ಕಲೆ ಇಪ್ಪತ್ತೆಂಟು ಪ್ಲಸ್ ಎರಡು ಮೂವತ್ತು, ಇಪ್ಪತ್ತೆರಡು ಎರಡಲೆ ನಲವತ್ತ ನಾಲ್ಕು, ಆರು ಬಂದಿದೆ. ಈಗ ನಾವು ಛೇದ ಹೊಡೆಯೋಣ.
ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಮೂರರಲ್ಲಿ ಒಂದು ಉಳಿಯಿತು, ಇಲ್ಲಿ ಹತ್ತು ಆಯಿತು. ಎರಡು ಐದಲೇ ಹತ್ತು, ಇಲ್ಲಿ ಎಂಟು ಉಳಿದಿದೆ, ಎರಡು ನಾಲ್ಕಲೇ ಎಂಟು, ಇಲ್ಲಿ ಒಂದು ನೂರ ಐವತ್ನಾಲ್ಕು ಮತ್ತು ಇಪ್ಪತ್ತೆರಡು ಉಳಿಯಿತು. ಒಂದು ನೂರ ಐವತ್ನಾಲ್ಕರಲ್ಲಿ ಎರಡು ಏಳಲೆ ಹದಿನಾಲ್ಕು, ಹದಿನೈದರಲ್ಲಿ ಒಂದು ಉಳಿದಿದೆ ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು. ನಂತರ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಹನ್ನೊಂದು ಎಪ್ಪತ್ತೇಳು ಬಂತು. ಹನ್ನೊಂದು ಒಂದಲೇ ಹನ್ನೊಂದು ಏಳಲೆ ಎಪ್ಪತ್ತೇಳು ಆಗಿದೆ. ಇಲ್ಲಿ ಏಳು ಉಳಿಯಿತು. ಆದ್ದರಿಂದ ಆರ್ ಈಕ್ವಲ್ಸ್ ಟು ಏಳು, ಅಂದರೆ ತ್ರಿಜ್ಯ ಏಳು ಸೆಂಟಿಮೀಟರ್ ಇದೆ. ಈಗ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವೃತ್ತದ ವಿಸ್ತೀರ್ಣ ಈಕ್ವಲ್ಸ್ ಟು ಸೂತ್ರ ಫೈ ಆರ್ ಸ್ಕ್ವೇರ್. ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳು, ಆರ್ ಸ್ಕ್ವೇರ್. ಇಲ್ಲಿ ನಾವು ಆರ್ ಎಂದರೆ ತ್ರಿಜ್ಯವನ್ನು ಹಾಕಬೇಕು. ಏಳರ ಸ್ಕ್ವೇರ್ ಆಗಿದೆ, ಆರ್ನ ಬೆಲೆ ಏಳು ಈಕ್ವಲ್ಸ್ ಟು ಇಪ್ಪತ್ತೆರಡು ಭಾಗಿಸು ಏಳು. ಏಳನ್ನು ಏಳರಿಂದ ಗುಣಿಸಿದಾಗ ಏಳು ಏಳಲೆ ನಲವತ್ತೊಂಬತ್ತು ಬಂತು. ಈಗ ಇಲ್ಲಿ ಏಳು ಒಂದಲೇ ಏಳು, ಏಳು ಏಳಲೆ ನಲವತ್ತೊಂಬತ್ತು, ಇಪ್ಪತ್ತೆರಡನ್ನು ಏಳರಿಂದ ಗುಣಿಸೋಣ. ಏಳೆರಡಲೆ ಹದಿನಾಲ್ಕು, ಏಳೆರಡಲೆ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು, ಒಂದು ನೂರ ಐವತ್ನಾಲ್ಕು. ಇಲ್ಲಿ ಏಳು ಸೆಂಟಿಮೀಟರ್ನಲ್ಲಿದೆ. ಸೆಂಟಿಮೀಟರ್ ಸ್ಕ್ವೇರ್ ಎಂದರೆ ಸೆಂಟಿಮೀಟರ್ ಸ್ಕ್ವೇರನ್ನು ನಾವು ಉತ್ತರದಲ್ಲಿ ಬರೆಯಬೇಕು. ನಂತರ ಅವಳು ಅದೇ ತಂತಿಯನ್ನು ಚೌಕಾಕಾರಕ್ಕೆ ಬಾಗಿಸಿದ್ದಾಳೆ. ಚೌಕಾಕಾರಕ್ಕೆ ತಂತಿಯನ್ನು ಬಾಗಿಸಿದಾಗ ಈಗ ಇಲ್ಲಿ ತಂತಿಯನ್ನು ಚೌಕಾಕಾರಕ್ಕೆ ಬಾಗಿಸಿದ್ದೇವೆ. ಇಲ್ಲಿ ಚೌಕದಲ್ಲಿ ನಾಲ್ಕು ಬಾಹುಗಳಿರುತ್ತವೆ, ಪ್ರತಿಯೊಂದು ಬಾಹುಗಳು ಸಮ. ಆದ್ದರಿಂದ ಈಗ ಚೌಕದಲ್ಲಿನ ನಾಲ್ಕು ಬಾಹುಗಳು ಸಮ. ಆದ್ದರಿಂದ ನಾವು ತಂತಿಯ ಉದ್ದವನ್ನು ನಾಲ್ಕರಿಂದ ಭಾಗಿಸೋಣ. ತಂತಿಯ ಉದ್ದವನ್ನು ನಾವು ನಾಲ್ಕರಿಂದ ಭಾಗಿಸಿದಾಗ ನಮಗೆ ಪ್ರತಿಯೊಂದು ಬಾಹುವಿನ ಸಮನಾದ ಉದ್ದ ದೊರೆಯುತ್ತದೆ. ಆದ್ದರಿಂದ ಪ್ರತಿ ಬಾಹುವಿನ ಉದ್ದ ಈಕ್ವಲ್ಸ್ ಟು ತಂತಿಯ ಉದ್ದ ನಲವತ್ನಾಲ್ಕು ಸೆಂಟಿಮೀಟರ್. ಈಗ ನಾವು ನಾಲ್ಕರಿಂದ ಭಾಗಿಸೋಣ. ನಾಲ್ಕು ಒಂದಲೇ ನಾಲ್ಕು, ಇಲ್ಲಿ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಅಂದರೆ ಹನ್ನೊಂದು ಬಂತು. ಇಲ್ಲಿ ಪ್ರತಿ ಬಾಹುವಿನ ಉದ್ದ ಹನ್ನೊಂದು ಸೆಂಟಿಮೀಟರ್ ಆಗಿದೆ. ಈಗ ನಾವು ಚೌಕ ಮತ್ತು ವೃತ್ತದಲ್ಲಿ ಯಾವ ಆಕೃತಿ ಹೆಚ್ಚು ವಿಸ್ತೀರ್ಣವನ್ನು ಆವೃತಗೊಳಿಸುತ್ತದೆ ಎಂದು ಕಂಡುಹಿಡಿಯಬೇಕು. ಈಗ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೇವೆ. ಈಗ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಚೌಕದ ವಿಸ್ತೀರ್ಣ ಈಕ್ವಲ್ಸ್ ಟು ಬಾಹು ಗುಣಿಸು ಬಾಹು. ಈಗ ಪ್ರತಿ ಬಾಹುವಿನ ಉದ್ದ ಹನ್ನೊಂದು ಗುಣಿಸು ಹನ್ನೊಂದು ಬಂದಿದೆ. ಇಲ್ಲಿ ಒಂದು ಗುಣಿಸು ಒಂದು ಒಂದು, ಒಂದು ಗುಣಿಸು ಒಂದು ಒಂದು, ಪ್ಲಸ್ ಒಂದು ಗುಣಿಸು ಒಂದು ಒಂದು, ಒಂದು ಗುಣಿಸು ಒಂದು ಒಂದು, ಒಂದು, ಒಂದು ಪ್ಲಸ್ ಒಂದು ಎರಡು, ಒಂದು, ನೂರ ಇಪ್ಪತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ವೃತ್ತದ ವಿಸ್ತೀರ್ಣ ನೂರ ಐವತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಚೌಕದ ವಿಸ್ತೀರ್ಣ ಚೌಕದ ವಿಸ್ತೀರ್ಣ ಒಂದು ನೂರ ಇಪ್ಪತ್ತೊಂದು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಆದ್ದರಿಂದ ಇಲ್ಲಿ ವೃತ್ತದ ವಿಸ್ತೀರ್ಣ ಹೆಚ್ಚಾಗಿದೆ. ಆದ್ದರಿಂದ ನಾವು ವೃತ್ತದ ವಿಸ್ತೀರ್ಣವು ವೃತ್ತದ ವಿಸ್ತೀರ್ಣವು ಹೆಚ್ಚು ಜಾಗವನ್ನು ಹೆಚ್ಚು ಜಾಗವನ್ನು ಆವೃತಗೊಳಿಸುತ್ತದೆ ಎಂದು ಬರೆಯೋಣ. ಆವೃತಗೊಳಿಸುತ್ತದೆ. ಪ್ರಶ್ನೆ ನಂಬರ್ ಹತ್ತು, ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್ ಇರುವ ವೃತ್ತಾಕಾರದ ಕಾರ್ಡ್ಬೋರ್ಡ್ ಶೀಟ್ನಿಂದ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಎರಡು ವೃತ್ತಗಳು ಮತ್ತು ಮೂರು ಸೆಂಟಿಮೀಟರ್ ಉದ್ದ ಮತ್ತು ಒಂದು ಸೆಂಟಿಮೀಟರ್ ಅಗಲವಿರುವ ಆಯತವನ್ನು ಹೊರತೆಗೆಯಲಾಗಿದೆ. ಪಕ್ಕದ ಚಿತ್ರದಲ್ಲಿ ತೋರಿಸಿರುವಂತೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಚಿತ್ರವನ್ನ ಗಮನಿಸಬೇಕು. ಶೀಟ್ನ ಉಳಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ ಫೈನ ಬೆಲೆಯನ್ನ ಇಪ್ಪತ್ತೆರಡು ಬೈ ಏಳು ಎಂದು ನಾವು ತೆಗೆದುಕೊಳ್ಳಬೇಕು. ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ಕಾರ್ಡ್ ಶೀಟ್ನಿಂದ ಅವರು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತಹ ಎರಡು ವೃತ್ತಗಳು ಮತ್ತು ಮೂರು ಸೆಂಟಿಮೀಟರ್ ಉದ್ದ ಒಂದು ಸೆಂಟಿಮೀಟರ್ ಅಗಲದ ಒಂದು ಆಯತವನ್ನ ಹೊರತೆಗೆದಿದ್ದಾರೆ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ನ ತ್ರಿಜ್ಯವುಳ್ಳ ಒಂದು ವೃತ್ತ ಮತ್ತು ಇನ್ನೊಂದು ಕೂಡ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ನ ಇನ್ನೊಂದು ವೃತ್ತವನ್ನ ಹೊರತೆಗೆದಿದ್ದಾರೆ. ಇನ್ನೊಂದು ಮೂರು ಸೆಂಟಿಮೀಟರ್ ಉದ್ದ ಒಂದು ಸೆಂಟಿಮೀಟರ್ ಅಗಲದ ಆಯತವನ್ನ ಹೊರತೆಗೆದಿದ್ದಾರೆ. ಈಗ ನಾವು ಇಲ್ಲಿ ಉಳಿದಂತಹ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕು. ಮೊದಲನೆಯದಾಗಿ ನಾವು ಈ ಹದಿನಾಲ್ಕು ಸೆಂಟಿಮೀಟರ್ ವೃತ್ತಾಕಾರದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ನಂತರ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವಿಸ್ತೀರ್ಣ ಮತ್ತು ಈ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವಿಸ್ತೀರ್ಣ ಮತ್ತು ಈ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿದು ಈ ಮೂರು ವಿಸ್ತೀರ್ಣಗಳನ್ನು ನಾವು ಈ ವಿಸ್ತೀರ್ಣದಲ್ಲಿ ಕಳೆಯಬೇಕು. ಮೊದಲನೆಯದಾಗಿ ನಾವು ಈ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ವೃತ್ತಾಕಾರದ ಕಾರ್ಡ್ಬೋರ್ಡ್ ಶೀಟ್ನ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣದ ಸೂತ್ರ ಫೈ ಆರ್ ಸ್ಕ್ವೇರ್. ಫೈನ ಬೆಲೆಯನ್ನು ನಾವು ಇಲ್ಲಿ ಇಪ್ಪತ್ತೆರಡು ಭಾಗಿಸು ಏಳು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಆರ್ ಸ್ಕ್ವೇರ್ ತ್ರಿಜ್ಯವನ್ನು ಅವರು ಹದಿನಾಲ್ಕು ಸೆಂಟಿಮೀಟರ್ ಎಂದು ಕೊಟ್ಟಿದ್ದಾರೆ. ಹದಿನಾಲ್ಕರ ಸ್ಕ್ವೇರ್ ಮಾಡಬೇಕು. ಇಪ್ಪತ್ತೆರಡು ಭಾಗಿಸು ಏಳು, ಹದಿನಾಲ್ಕನ್ನು ನಾವು ಈಗ ಹದಿನಾಲ್ಕರಿಂದ ಗುಣಿಸೋಣ. ಹದಿನಾಲ್ಕು ಗುಣಿಸು ಹದಿನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಒಂದಲೆ ನಾಲ್ಕು ಪ್ಲಸ್ ಒಂದು ಐದು, ಎರಡನೇ ಸಂಖ್ಯೆ ಒಂದು, ಒಂದು ಗುಣಿಸು ನಾಲ್ಕು ನಾಲ್ಕು, ಒಂದು ಗುಣಿಸು ಒಂದು ಒಂದು. ಈಗ ಕೂಡಿಸೋಣ. ಆರು, ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂದಕ್ಕೆ ಒಂದು. ಆದ್ದರಿಂದ ಇಲ್ಲಿ ಹದಿನಾಲ್ಕನ್ನು ಎರಡು ಬಾರಿ ಗುಣಿಸಿದಾಗ ಒಂದು ನೂರ ತೊಂಬತ್ತಾರು ಬಂದಿದೆ. ಈಗ ನಾವು ಏಳರಿಂದ ಒಂದು ನೂರ ತೊಂಬತ್ತಾರನ್ನು ಭಾಗಿಸೋಣ. ಏಳು ಒಂದ್ಲೆ ಏಳರ ಮಗ್ಗಿಯಲ್ಲಿ ಏಳು ಎರಡ್ಲೆ ಹದಿನಾಲ್ಕು, ಹತ್ತೊಂಬತ್ತರಲ್ಲಿ ಹದಿನಾಲ್ಕನ್ನು ತೆಗೆದಾಗ ಐದು ಉಳಿದಿದೆ, ಐವತ್ತಾರು ಆಯಿತು. ಏಳರ ಮಗ್ಗಿಯಲ್ಲಿ ಏಳೆಂಟ್ಲೆ ಐವತ್ತಾರು, ಇಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತೆಂಟು ಉಳಿಯಿತು. ಈಗ ನಾವು ಇಪ್ಪತ್ತೆರಡರಿಂದ ಇಪ್ಪತ್ತೆಂಟನ್ನು ಗುಣಿಸೋಣ. ಇಪ್ಪತ್ತೆಂಟು ಗುಣಿಸು ಇಪ್ಪತ್ತೆರಡು, ಎರಡೆಂಟ್ಲೆ ಹದಿನಾರು, ಎರಡೆರಡ್ಲೆ ನಾಲ್ಕು ಪ್ಲಸ್ ಒಂದು ಐದು, ಇಲ್ಲೂ ಕೂಡ ಎರಡರಿಂದ ಭಾಗಿಸಿದೆ, ಇದೇ ಉತ್ತರ ಐವತ್ತಾರು. ಆರು, ಆರು ಪ್ಲಸ್ ಐದು ಹನ್ನೊಂದು, ಐದು ಪ್ಲಸ್ ಒಂದು ಆರು, ಆರು ನೂರ ಹದಿನಾರು ಬಂದಿದೆ. ಆರು ನೂರ ಹದಿನಾರು ಇಲ್ಲಿ ಹದಿನಾಲ್ಕು ಸೆಂಟಿಮೀಟರ್, ಸೆಂಟಿಮೀಟರ್ನಲ್ಲಿದೆ, ಸೆಂಟಿಮೀಟರ್ ಸ್ಕ್ವೇರ್. ಆದ್ದರಿಂದ ನಾವು ಇಲ್ಲಿ ಉತ್ತರದಲ್ಲಿಯೂ ಕೂಡ ಸೆಂಟಿಮೀಟರ್ ಸ್ಕ್ವೇರ್ ಎಂದು ಬರೆಯಬೇಕು. ಆದ್ದರಿಂದ ಇಲ್ಲಿ ವೃತ್ತಾಕಾರದ ಕಾರ್ಡ್ಬೋರ್ಡ್ನ ವಿಸ್ತೀರ್ಣ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಈಗ ನಾವು ಈ ಎರಡು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ equals to five R square. ಫೈನ ಬೆಲೆ ಇಪ್ಪತ್ತೆರಡು ಭಾಗಿಸು ಏಳು, ಆರ್ ಇಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಮೂರು ಪಾಯಿಂಟ್ ಐದು ಆರರ ಸ್ಕ್ವೇರ್, ಆದ್ದರಿಂದ ನಾವು ಮೂರು ಪಾಯಿಂಟ್ ಐದರ ಸ್ಕ್ವೇರ್ ಎಂದು ಬರೆದಿದ್ದೇವೆ. ಇಪ್ಪತ್ತೆರಡು ಭಾಗಿಸು ಏಳು ಗುಣಿಸು, ಈಗ ನಾವು ಮೂರು ಪಾಯಿಂಟ್ ಐದನ್ನು ಎರಡು ಬಾರಿ ಗುಣಿಸಬೇಕು. ಮೂರು ಪಾಯಿಂಟ್ ಐದು ಗುಣಿಸು ಮೂರು ಪಾಯಿಂಟ್ ಐದು, ಐದೈದಲೇ ಇಪ್ಪತ್ತೈದು, ಐದು ಮೂರಲೆ ಹದಿನೈದು ಪ್ಲಸ್ ಎರಡು ಹದಿನೇಳು, ಮೂರೈದಲೇ ಹದಿನೈದು, ಮೂರು ಮೂರಲೆ ಒಂಬತ್ತು ಪ್ಲಸ್ ಒಂದು ಹತ್ತು, ಐದು, ಏಳು ಪ್ಲಸ್ ಐದು ಹನ್ನೆರಡು, ಒಂದು ಪ್ಲಸ್ ಒಂದು ಎರಡು, ಒಂದಕ್ಕೆ ಒಂದು, ಒಂದು ಸಾವಿರದ ಎರಡು ನೂರ ಇಪ್ಪತ್ತೈದು ಬಂದಿದೆ. ಒಂದು ಸಾವಿರದ ಎರಡು ನೂರ ಇಪ್ಪತ್ತೈದು. ಇಲ್ಲಿ ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದು, ಒಂದು ಅಂಕಿಯನ್ನು ಬಿಟ್ಟು ಒಂದು ಬಿಂದು, ಇಲ್ಲಿ ಎರಡು ಅಂಕಿಯಾಗಿದೆ. ಆದ್ದರಿಂದ ನಾವು ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಇಲ್ಲೂ ಕೂಡ ಎರಡು ಅಂಕಿಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಹನ್ನೆರಡು ಬಿಂದು ಎರಡು ಐದು ಆಯಿತು. ಈಗ ಏಳರಿಂದ ನಾವು ಹನ್ನೆರಡು ಬಿಂದು ಎರಡು ಐದನ್ನು ಭಾಗಿಸೋಣ.
ಏಳು ಭಾಗಿಸು ಹನ್ನೆರಡು ಬಿಂದು ಎರಡು ಐದು, ಏಳು ಒಂದಲೇ ಏಳು, ಹನ್ನೆರಡರಲ್ಲಿ ಏಳನ್ನು ಕಳೆದಾಗ ಐದು ಉಳಿದಿದೆ. ಮುಂದಿನ ಅಂಕಿ ಎರಡನ್ನು ಕೆಳಗಿಳಿಸೋಣ. ಏಳು ಏಳಲೆ ನಲವತ್ತೊಂಬತ್ತು, ಐವತ್ತೆರಡರಲ್ಲಿ ನಲವತ್ತೊಂಬತ್ತನ್ನು ಕಳೆದಾಗ ಮೂರು ಉಳಿಯಿತು. ಮುಂದಿನ ಅಂಕಿ ಐದನ್ನು ಕೆಳಗಿಳಿಸೋಣ. ಮೂವತ್ತೈದು, ಏಳು ಐದಲೇ ಮೂವತ್ತೈದು, ಮೂವತ್ತೈದರಲ್ಲಿ ಮೂವತ್ತೈದನ್ನು ಕಳೆದಾಗ ಸೊನ್ನೆ. ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಬಿಂದು ಇದೆ. ಇಲ್ಲೂ ಕೂಡ ನಾವು ಎರಡು ಅಂಕಿಯನ್ನು ಬಿಟ್ಟು ಬಿಂದುವನ್ನು ಇಡಬೇಕು. ಒಂದು ಬಿಂದು ಏಳು ಐದು ಬಂತು. ಇಲ್ಲಿ ಏಳರ ಮಗ್ಗಿಯಲ್ಲಿ ಏಳು ಒಂದ್ಲೆ, ಇಲ್ಲಿ ಭಾಗಿಸಿದಾಗ ಒಂದು ಬಿಂದು ಏಳು ಐದು ಬಂದಿದೆ. ಆದ್ದರಿಂದ ನಾವು ಈಗ ಇಪ್ಪತ್ತೆರಡು ಗುಣಿಸು ಒಂದು ಬಿಂದು ಏಳು ಐದು ಮಾಡಬೇಕು. ಒಂದು ಬಿಂದು ಏಳು ಐದು ಗುಣಿಸು ಇಪ್ಪತ್ತೆರಡು, ಎರಡು ಐದಲೇ ಹತ್ತು, ಎರಡು ಏಳಲೆ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು, ಎರಡು ಒಂದಲೇ ಎರಡು ಪ್ಲಸ್ ಒಂದು ಮೂರು. ಈಗ ಕೂಡ ನಾವು ಎರಡರಿಂದಲೇ ಭಾಗಿಸುತ್ತಿದ್ದೇವೆ, ಇದೇ ಉತ್ತರ ಬರುತ್ತದೆ ಮೂರು ನೂರ ಐವತ್ತು. ಈಗ ಕೂಡಿಸೋಣ. ಸೊನ್ನೆ, ಐದು ಪ್ಲಸ್ ಸೊನ್ನೆ ಐದು, ಮೂರು ಪ್ಲಸ್ ಐದು ಎಂಟು, ಮೂರಕ್ಕೆ ಮೂರು. ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇದೆ. ಉತ್ತರದಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡಬೇಕು. ಮೂವತ್ತೆಂಟು ಬಿಂದು ಐದು ಸೊನ್ನೆ ಬಂದಿದೆ. ಮೂವತ್ತೆಂಟು ಬಿಂದು ಐದು ಸೊನ್ನೆ. ಇದು ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಇರುವುದರಿಂದ ನಾವು ಈಗ ಉತ್ತರದಲ್ಲೂ ಕೂಡ ಸೆಂಟಿಮೀಟರ್ ಸ್ಕ್ವೇರ್ ಎಂದು ಬರೆಯಬೇಕು. ಇದು ಒಂದು ವೃತ್ತದ ವಿಸ್ತೀರ್ಣವಾಗಿದೆ. ಈಗ ನಾವು ಅದೇ ರೀತಿಯ ಇನ್ನೊಂದು ವೃತ್ತದ ವಿಸ್ತೀರ್ಣವನ್ನು ಇದಕ್ಕೆ ಕೂಡಿಸೋಣ. ಎರಡು ವೃತ್ತದ ವಿಸ್ತೀರ್ಣ, ಎರಡು ವೃತ್ತಗಳ ವಿಸ್ತೀರ್ಣ. ಈಗ ನಾವು ಮೂವತ್ತೆಂಟು ಬಿಂದು ಐದು ಸೊನ್ನೆಗೆ ಎರಡರಿಂದ ಗುಣಿಸೋಣ. ಈಗ ನಾವು ಎರಡು ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿದಂತೆ ಆಗುತ್ತದೆ. ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡು ಐದಲೇ ಹತ್ತು, ಎರಡು ಎಂಟ್ಲೆ ಹದಿನಾರು ಪ್ಲಸ್ ಒಂದು ಹದಿನೇಳು, ಎರಡು ಮೂರಲೆ ಆರು ಪ್ಲಸ್ ಒಂದು ಏಳು. ಇಲ್ಲಿ ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇದೆ. ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಎಪ್ಪತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಇದು ಆ ಎರಡು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಗಳ ವಿಸ್ತೀರ್ಣವಾಗಿದೆ. ಈ ಎರಡರ ವಿಸ್ತೀರ್ಣ. ಈಗ ನಾವು ಈ ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆಯತದ ವಿಸ್ತೀರ್ಣ ಈಕ್ವಲ್ಸ್ ಟು ಉದ್ದ ಗುಣಿಸು ಅಗಲ, ಉದ್ದ ಗುಣಿಸು ಅಗಲ. ಉದ್ದ ಮೂರು ಸೆಂಟಿಮೀಟರ್ ಇದೆ, ಅಗಲ ಒಂದು ಸೆಂಟಿಮೀಟರ್ ಇದೆ. ಮೂರು ಗುಣಿಸು ಒಂದು ಮೂರು ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿ ಸೆಂಟಿಮೀಟರ್ ಗುಣಿಸು ಸೆಂಟಿಮೀಟರ್ ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಈಗ ನಾವು ಉಳಿದ ವೃತ್ತದ ವಿಸ್ತೀರ್ಣ ಉಳಿದ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಈಗ ನಾವು ಉಳಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯುವಾಗ ಈ ಎರಡು ವೃತ್ತದ ವಿಸ್ತೀರ್ಣ ಮತ್ತು ಈ ಆಯತದ ವಿಸ್ತೀರ್ಣವನ್ನು ಈ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ವಿಸ್ತೀರ್ಣದಲ್ಲಿ ಕಳೆಯಬೇಕು. ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ವಿಸ್ತೀರ್ಣ ಮೈನಸ್ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವಿಸ್ತೀರ್ಣ ಮತ್ತು ಆಯತದ ವಿಸ್ತೀರ್ಣ ಆಯತದ ವಿಸ್ತೀರ್ಣ. ಇಲ್ಲಿ ನಾವು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ವಿಸ್ತೀರ್ಣ ಮತ್ತು ಆಯತದ ವಿಸ್ತೀರ್ಣವನ್ನು ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ಕಾರ್ಡ್ಬೋರ್ಡ್ ಶೀಟ್ನ ವಿಸ್ತೀರ್ಣದಿಂದ ಕಳೆಯೋಣ. ಇಲ್ಲಿ ವೃತ್ತಾಕಾರದ ಕಾರ್ಡ್ಬೋರ್ಡ್ ಶೀಟ್ನ ವಿಸ್ತೀರ್ಣ ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವಿರುವುದು, ಅದು ನಮಗೆ ಆರುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ವಿಸ್ತೀರ್ಣ ಎಪ್ಪತ್ತೇಳು ಸೆಂಟಿಮೀಟರ್ ಆಗಿದೆ, ಪ್ಲಸ್ ಆಯತದ ವಿಸ್ತೀರ್ಣ ಮೂರು. ಈಗ ನಾವು ಆರುನೂರ ಹದಿನಾರರಲ್ಲಿ ಎಪ್ಪತ್ತೇಳು ಪ್ಲಸ್ ಮೂರು ಎಂಬತ್ತು ಆಯಿತು. ಆರುನೂರ ಹದಿನಾರರಲ್ಲಿ ಎಂಬತ್ತನ್ನು ಕಳೆದಾಗ ಐದು ನೂರ ಮೂವತ್ತಾರು ಬಂದಿದೆ. ಐದು ನೂರ ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಇದು ಉಳಿದ ವೃತ್ತದ ವಿಸ್ತೀರ್ಣವಾಗಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ಆರು ಸೆಂಟಿಮೀಟರ್ ಬಾಹು ಇರುವ ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯಿಂದ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಕತ್ತರಿಸಿ ತೆಗೆಯಲಾಗಿದೆ. ಉಳಿದ ಅಲ್ಯೂಮಿನಿಯಂ ಹಾಳೆಯ ವಿಸ್ತೀರ್ಣ ಎಷ್ಟು? ಇಲ್ಲಿ ಫೈನ ಬೆಲೆಯನ್ನು ನಾವು ಮೂರು ಬಿಂದು ಒಂದು ನಾಲ್ಕು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಅವರು ಆರು ಸೆಂಟಿಮೀಟರ್ ಬಾಹು ಇರುವ ಚೌಕಾಕಾರದ ಅಲ್ಯೂಮಿನಿಯಂ ಹಾಳೆಯಿಂದ ಎರಡು ಸೆಂಟಿಮೀಟರ್ ತ್ರಿಜ್ಯವಿರುವಂತಹ ವೃತ್ತವನ್ನು ಕತ್ತರಿಸಿ ತೆಗೆದಿದ್ದಾರೆ. ಈಗ ನಾವು ಈ ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಈಗ ನಾವು ಮೊದಲನೆಯದಾಗಿ ಈ ಆರು ಸೆಂಟಿಮೀಟರ್ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿದು ಅದರಲ್ಲಿ ಈ ಎರಡು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ವಿಸ್ತೀರ್ಣವನ್ನು ಕಳೆಯೋಣ. ಆರು ಸೆಂಟಿಮೀಟರ್ ಬಾಹುವಿನ ಚೌಕದ ವಿಸ್ತೀರ್ಣ ಚೌಕದ ವಿಸ್ತೀರ್ಣ ಈಕ್ವಲ್ಸ್ ಟು ಬಾಹು ಗುಣಿಸು ಬಾಹು ಬಾಹು ಗುಣಿಸು ಬಾಹು. ಇಲ್ಲಿ ಒಂದು ಬಾಹುವಿನ ಉದ್ದ ಆರು ಸೆಂಟಿಮೀಟರ್, ಆರು ಗುಣಿಸು ಆರು ಮೂವತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಬಂದಿದೆ. ಸೆಂಟಿಮೀಟರ್ ಗುಣಿಸು ಸೆಂಟಿಮೀಟರ್ ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಈಗ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಎರಡು ಸೆಂಟಿಮೀಟರ್ ತ್ರಿಜ್ಯದ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣದ ಸೂತ್ರ ಫೈ ಆರ್ ಸ್ಕ್ವೇರ್. ಫೈನ ಬೆಲೆಯನ್ನು ಇಲ್ಲಿ ಮೂರು ಬಿಂದು ಒಂದು ನಾಲ್ಕು ಎಂದು ತೆಗೆದುಕೊಳ್ಳಲು ಹೇಳಿದ್ದಾರೆ. ಆರ್ ತ್ರಿಜ್ಯ ಇಲ್ಲಿ ಎರಡು ಸೆಂಟಿಮೀಟರ್ ಆಗಿದೆ. ಎರಡರ ಸ್ಕ್ವೇರ್ ಮೂರು ಬಿಂದು ಒಂದು ನಾಲ್ಕು ಗುಣಿಸು ಎರಡನ್ನು ಎರಡರಿಂದ ಗುಣಿಸಿದಾಗ ಎರಡೆರಡ್ಲೆ ನಾಲ್ಕು ಬಂತು. ಈಗ ನಾವು ಮೂರು ಬಿಂದು ಒಂದು ನಾಲ್ಕನ್ನು ನಾಲ್ಕರಿಂದ ಗುಣಿಸೋಣ. ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಒಂದ್ಲೆ ನಾಲ್ಕು ಪ್ಲಸ್ ಒಂದು ಐದು, ನಾಲ್ಕು ಮೂರ್ಲೆ ಹನ್ನೆರಡು. ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಇಲ್ಲೂ ಕೂಡ ನಾವು ಉತ್ತರದಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಎಂದು ತೆಗೆದುಕೊಳ್ಳಬೇಕು. ಈಗ ನಾವು ಚೌಕದ ವಿಸ್ತೀರ್ಣದಲ್ಲಿ ವೃತ್ತದ ವಿಸ್ತೀರ್ಣವನ್ನು ಕಳೆದಾಗ ಉಳಿದ ಹಾಳೆಯ ವಿಸ್ತೀರ್ಣ ದೊರಕುತ್ತದೆ. ಈಗ ಕಳೆಯೋಣ. ಆದ್ದರಿಂದ ಉಳಿದ ಹಾಳೆಯ ವಿಸ್ತೀರ್ಣ ಉಳಿದ ಹಾಳೆಯ ವಿಸ್ತೀರ್ಣ ಈಕ್ವಲ್ಸ್ ಟು ಚೌಕದ ವಿಸ್ತೀರ್ಣ ಚೌಕದ ವಿಸ್ತೀರ್ಣ ಮೈನಸ್ ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣ ಮೂವತ್ತಾರು ಸೆಂಟಿಮೀಟರ್ ಇದೆ. ವೃತ್ತದ ವಿಸ್ತೀರ್ಣ ಹನ್ನೆರಡು ಬಿಂದು ಐದು ಆರು ಸೆಂಟಿಮೀಟರ್. ಈಗ ನಾವು ಮೂವತ್ತಾರರಲ್ಲಿ ಹನ್ನೆರಡು ಬಿಂದು ಐದು ಆರನ್ನು ಕಳೆಯೋಣ. ಮೂವತ್ತಾರು ಮೈನಸ್ ಹನ್ನೆರಡು ಬಿಂದು ಐದು ಆರು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಬಿಡಿ, ಹತ್ತರ ಸ್ಥಾನದಲ್ಲಿ ಹತ್ತರ ಸ್ಥಾನವನ್ನು ಬರೆದಿದ್ದೇವೆ. ಇಲ್ಲಿ ಹತ್ತನೆಯ ಒಂದನೇ ಜಾಗ ಮತ್ತು ನೂರನೇ ಒಂದನೇ ಜಾಗ ಖಾಲಿಯಾಗಿದೆ. ಇಲ್ಲಿ ನಾವು ಎರಡು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ಸೊನ್ನೆಯಲ್ಲಿ ಆರನ್ನು ಕಳೆಯಲು ಸಾಧ್ಯವಿಲ್ಲ, ಪಕ್ಕದ ಸಂಖ್ಯೆಯು ಸೊನ್ನೆಯಾಗಿದೆ. ಆರರಿಂದ ಒಂದು ಅಂಕಿಯನ್ನು ಈ ಸೊನ್ನೆಗೆ ಪಡೆದು ಇಲ್ಲಿ ಹತ್ತರಿಂದ ಒಂದು ಅಂಕಿಯನ್ನು ಈ ಸೊನ್ನೆಗೆ ಪಡೆಯೋಣ. ಹತ್ತು ಆಯಿತು. ಹತ್ತರಲ್ಲಿ ಆರನ್ನು ಕಳೆದಾಗ ನಾಲ್ಕು. ಇಲ್ಲಿ ಹತ್ತರಲ್ಲಿ ಒಂದು ಅಂಕಿಯನ್ನು ಕೊಟ್ಟಿದ್ದೇವೆ, ಒಂಬತ್ತು ಉಳಿದಿದೆ. ಒಂಬತ್ತರಲ್ಲಿ ಐದನ್ನು ಕಳೆದಾಗ ನಾಲ್ಕು ಉಳಿಯಿತು. ಬಿಂದುವಿಗೆ ಬಿಂದು. ಆರರಲ್ಲಿ ಒಂದು ಅಂಕಿಯನ್ನು ಈ ಸೊನ್ನೆಗೆ ಕೊಟ್ಟಿದ್ದೇವೆ, ಐದು ಉಳಿದಿದೆ. ಐದರಲ್ಲಿ ಎರಡನ್ನು ಕಳೆದಾಗ ಮೂರು ಉಳಿಯಿತು. ಮೂರರಲ್ಲಿ ಒಂದನ್ನು ಕಳೆದಾಗ ಎರಡು. ಇಪ್ಪತ್ತ್ಮೂರು ಬಿಂದು ನಾಲ್ಕು ನಾಲ್ಕು ಇಪ್ಪತ್ತ್ಮೂರು ಬಿಂದು ನಾಲ್ಕು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಇದು ಈ ಉಳಿದ ಹಾಳೆಯ ವಿಸ್ತೀರ್ಣ. ಪ್ರಶ್ನೆ ನಂಬರ್ ಹನ್ನೆರಡು, ಒಂದು ವೃತ್ತದ ಸುತ್ತಳತೆಯು ಮೂವತ್ತೊಂದು ಬಿಂದು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಫೈನ ಬೆಲೆಯನ್ನು ಇಲ್ಲಿ ನಾವು ಮೂರು ಬಿಂದು ಒಂದು ನಾಲ್ಕು ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ವೃತ್ತದ ಸುತ್ತಳತೆಯನ್ನು ಕೊಟ್ಟಿದ್ದಾರೆ. ಸುತ್ತಳತೆಯ ಸೂತ್ರವನ್ನು ಬಳಸಿಕೊಂಡು ನಾವು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿದು ನಂತರ ತ್ರಿಜ್ಯದ ಸಹಾಯದಿಂದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವೃತ್ತದ ಸುತ್ತಳತೆ ಮೂವತ್ತೊಂದು ಬಿಂದು ನಾಲ್ಕು ಸೆಂಟಿಮೀಟರ್. ಈಗ ನಾವು ತ್ರಿಜ್ಯವನ್ನು ಕಂಡುಹಿಡಿಯಬೇಕು. ವೃತ್ತದ ಸುತ್ತಳತೆಯ ಸೂತ್ರವನ್ನು ಬಳಸೋಣ. ವೃತ್ತದ ಸುತ್ತಳತೆ equals to two pi r. ಇಲ್ಲಿ ವೃತ್ತದ ಸುತ್ತಳತೆಯನ್ನು ಮೂವತ್ತೊಂದು ಬಿಂದು ನಾಲ್ಕು ಎಂದು ಕೊಟ್ಟಿದ್ದಾರೆ. ಎರಡು ಗುಣಿಸು ನಾವು ಇಲ್ಲಿ ಫೈನ ಬೆಲೆಯನ್ನು ಮೂರು ಬಿಂದು ಒಂದು ನಾಲ್ಕು ಎಂದು ತೆಗೆದುಕೊಳ್ಳಬೇಕು. ಆರ್ನ ಬೆಲೆ ಕಂಡುಹಿಡಿಯಬೇಕಾಗಿದೆ. ಆರನ್ನು ಹಾಗೆ ಬರೆಯೋಣ. ಮೂವತ್ತೊಂದು ಬಿಂದು ನಾಲ್ಕು. ಈಗ ನಾವು ಆರ್ನ ಪಕ್ಕದ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಕಳಿಸಬೇಕು. ಇಲ್ಲಿ ಗುಣಿಸಿದ ಸಂಖ್ಯೆಗಳು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಬಂದಾಗ ಭಾಗಿಸುತ್ತವೆ. ಆರರಿಂದ ಗುಣಿಸಲ್ಪಟ್ಟಿವೆ, ಆದ್ದರಿಂದ ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ಬಂದಾಗ ಇವು ಭಾಗಿಸುತ್ತವೆ. ಎರಡು ಗುಣಿಸು ಮೂರು ಬಿಂದು ಒಂದು ನಾಲ್ಕು ಎಂದು ಬರೆಯೋಣ. ಎರಡು ಗುಣಿಸು ಮೂರು ಬಿಂದು ಒಂದು ನಾಲ್ಕು ಇವು ಭಾಗಿಸಿವೆ, ಈಕ್ವಲ್ಸ್ ಟು ಆರು ಉಳಿಯಿತು. ಈಗ ಎರಡರ ಮಗ್ಗಿಯಲ್ಲಿ ಎರಡು ಒಂದ್ಲೆ ಎರಡು ಒಂದ್ಲೆ ಎರಡು, ಇಲ್ಲಿ ಮೂರರಲ್ಲಿ ಒಂದು ಉಳಿಯಿತು, ಹನ್ನೊಂದು ಆಯಿತು. ಎರಡು ಐದ್ಲೆ ಹತ್ತು, ಹನ್ನೊಂದರಲ್ಲಿ ಒಂದು ಉಳಿಯಿತು, ಹದಿನಾಲ್ಕು. ಎರಡು ಏಳಲೆ ಹದಿನಾಲ್ಕು. ಇಲ್ಲಿ ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವಿದೆ, ಇಲ್ಲೂ ಕೂಡ ನಾವು ಒಂದು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದುವನ್ನು ಇಡೋಣ. ಇಲ್ಲಿ ಮೂರು ಬಿಂದು ಒಂದು ನಾಲ್ಕು, ಹದಿನೈದು ಬಿಂದು ಏಳು ಇದೆ. ಇಲ್ಲಿ ಮೂರು ಬಿಂದು ಒಂದು ನಾಲ್ಕನ್ನು ನಾವು ಐದರಿಂದ ಗುಣಿಸಿದಾಗ ಹದಿನೈದು ಬಿಂದು ಏಳು ಬರುತ್ತದೆ. ಆದ್ದರಿಂದ ಮೂರು ಬಿಂದು ಒಂದು ನಾಲ್ಕು ಒಂದ್ಲೆ ಇಲ್ಲಿ ಐದು ಆಯಿತು. ಈಗ ಮೂರು ಬಿಂದು ಒಂದು ನಾಲ್ಕು ಗುಣಿಸು ಐದು ಮಾಡೋಣ, ಹದಿನೈದು ಬಿಂದು ಏಳು ಬರುತ್ತದೆ. ಐದು ನಾಲ್ಕಲೆ ಇಪ್ಪತ್ತು, ಐದು ಒಂದ್ಲೆ ಐದು ಪ್ಲಸ್ ಎರಡು ಏಳು, ಐದು ಮೂರಲೆ ಹದಿನೈದು. ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇದೆ, ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಬಿಂದು ಇಡೋಣ. ಇಲ್ಲಿ ನಾವು ಛೇದ ಹೊಡೆದಿದ್ದನ್ನು ತೋರಿಸುತ್ತಿದ್ದೇನೆ. ಇಲ್ಲಿ ಮೂರು ಬಿಂದು ಒಂದು ನಾಲ್ಕಕ್ಕೆ ಐದನ್ನು ಗುಣಿಸಿದಾಗ ಹದಿನೈದು ಬಿಂದು ಏಳು ಬಂದಿದೆ. ಆದ್ದರಿಂದ ಇಲ್ಲಿ ಉಳಿದ ಉತ್ತರ ಒಂದು ಐದು. ಇಲ್ಲಿ ಐದು ಬೈ ಒಂದು ಎಂದರೆ ಐದು ಎಂದೇ ಅರ್ಥ. ಐದು ಈಕ್ವಲ್ಸ್ ಟು ಆರ್, ಅಂದರೆ ಇಲ್ಲಿ ತ್ರಿಜ್ಯ ಐದು ಸೆಂಟಿಮೀಟರ್ ಆಗಿದೆ. ಈಗ ನಾವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ವೃತ್ತದ ವಿಸ್ತೀರ್ಣ ವೃತ್ತದ ವಿಸ್ತೀರ್ಣ equals to five r square. Five ಇಲ್ಲಿ ಮೂರು ಬಿಂದು ಒಂದು ನಾಲ್ಕು ಎಂದು ತೆಗೆದುಕೊಳ್ಳಬೇಕು. ಆರ್ನ ಬೆಲೆ ಐದು ಇದೆ, ಐದರ ಸ್ಕ್ವೇರ್ ಮೂರು ಬಿಂದು ಒಂದು ನಾಲ್ಕು ಗುಣಿಸು ಐದನ್ನು ಐದರಿಂದ ಗುಣಿಸಬೇಕು. ಐದು ಐದಲೇ ಇಪ್ಪತ್ತ ಐದು. ಈಗ ಇಪ್ಪತ್ತೈದರಿಂದ ನಾವು ಮೂರು ಬಿಂದು ಒಂದು ಐದನ್ನು ಗುಣಿಸೋಣ. ಐದು ನಾಲ್ಕಲೆ ಇಪ್ಪತ್ತು, ಐದು ಒಂದಲೇ ಐದು ಪ್ಲಸ್ ಎರಡು ಏಳು, ಐದು ಮೂರಲೆ ಹದಿನೈದು ಪ್ಲಸ್ ಎರಡರಿಂದ ಗುಣಿಸೋಣ. ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಸೊನ್ನೆ, ಏಳು ಪ್ಲಸ್ ಎಂಟು ಹದಿನೈದು, ಐದು ಪ್ಲಸ್ ಎರಡು ಏಳು ಪ್ಲಸ್ ಒಂದು ಎಂಟು, ಆರು ಪ್ಲಸ್ ಒಂದು ಏಳು. ಇಲ್ಲಿ ಎರಡು ಅಂಕಿಯನ್ನು ಬಿಟ್ಟು ಒಂದು ಸೊನ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಾವು ಎರಡು ಸಂಖ್ಯೆಯನ್ನು ಬಿಟ್ಟು ಒಂದು ಇಡೋಣ.
ಇಲ್ಲಿ ಐದು ಸೆಂಟಿಮೀಟರ್ ಇದೆ. ಸೆಂಟಿಮೀಟರ್ ಸ್ಕ್ವೇರ್ ಎಂದರೆ ಉತ್ತರದಲ್ಲೂ ಕೂಡ ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತದೆ. ಆದ್ದರಿಂದ ವೃತ್ತದ ವಿಸ್ತೀರ್ಣ ಎಪ್ಪತ್ತೆಂಟು ಬಿಂದು ಐದು ಸೊನ್ನೆ ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಒಂಬತ್ತನೇ ಲೆಕ್ಕದಿಂದ ಹನ್ನೆರಡನೇ ಲೆಕ್ಕದವರೆಗೆ ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಹದಿಮೂರನೇ ಲೆಕ್ಕದಿಂದ ಮುಂದಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.